ಎಲ್ಲರಿಗೂ ಜೈ ಭೀಮ್. ನಾವೇನು ಭೀಮಾ ಸೇನಾನಿಗಳು ಪಾದಯಾತ್ರೆ ಮತ್ತು ಧರಣಿ ಏನು ನಾವು ಮಾಡ್ತಾ ಇದೀವಿ, ಈಗ ನಾವು ಎಲ್ಲರಿಗೂ ನಿಮ್ಗೆಲ್ಲ ಗೊತ್ತಾಗಬೇಕು, ರಾಜ್ಯ ಸರ್ಕಾರಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಈ ಆಡಳಿತ ಸರ್ಕಾರಕ್ಕೆ ಗೊತ್ತಾಗಬೇಕು. ನಾವು ಯಾವುದೇ ರೀತಿಯ ಬೂಟಾಟಿಕೆವಾಗಲಿ, ಯಾವುದೇ ರೀತಿಯ ವಿಳಂಬವಾಗಲಿ, ಏನೋ ಇವರು ಕಾಟಾಚಾರಕ್ಕೆ ಮಾಡ್ತಾರ ಅಂತ ಅನ್ಕೊಂಡಿರ್ಬೋದು. ಆದ್ರೆ ನಮ್ಮ ಒಂದು ದೇಹ, ನಮ್ಮ ಒಂದು ಏನೋ ಶಕ್ತಿ, ನಾವೇನು ಒಳ ಮೀಸಲಾತಿ ಪಡೆಯುವವರಿಗೆ ಆ ಕ್ರಾಂತಿಕಾರಿ ಅಂತ ನಾವೇನೋ ನೇಮ್ ಕೊಟ್ಟಿದ್ವೋ ಆ ಕ್ರಾಂತಿಕಾರಿಯಾಗೇ ನಡ್ಕೊಳ್ತಾ ಇದೀವಿ. ನಾವು ಯಾವುದೇ ರೀತಿಯಿಂದ ಮಳೆ ಆಗಲಿ, ಪಾದಯಾತ್ರೆ ಮಳೆಯಲ್ಲಿ, ಪಾದಯಾತ್ರೆ ಬಿಸಿಲಲ್ಲಿ ಮಾಡಿದ್ವಿ, ಧರಣಿ ಮತ್ತು ಪ್ರತಿಭಟನೆ ಮಳೆಯಲ್ಲಿ ಮಾಡ್ತಾ ಇದೀವಿ. ಬೆಂಕಿ ಬಿರುಗಾಳಿ ಬಂದ್ರು ಸಹ ಈ ಹೋರಾಟವನ್ನು ಬಿಡೋದಿಲ್ಲ. ಈ ಸರ್ಕಾರ ಅತಿ ಬೇಗನೆ ಪರಿಗಣನೆ ತಗೊಂಡು ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂತಂದ್ರೆ ಇನ್ನ ಆ ದೇವರು ಸಹ ಬೆಂಕಿ ಮಳೆ ನಮ್ಮನ್ನು ಸುರಿಸಿದ್ರು ಸಹ ನಾವಿಲ್ಲಿಂದ ಎದ್ದೋಗಲ್ಲ, ನಮ್ಮ ಹೋರಾಟ ನಿಲ್ಸಲ್ಲ. ಯಾವಾಗಲೂ ಸಹ ಈ ಒಳ ಮೀಸಲಾತಿ ಪರವಾಗಿರ್ತೀವಿ. ಈ ಒಳ ಮೀಸಲಾತಿ ನಾವು ಯಾವ ಹೋರಾಟ ಮಾಡ್ತೀವಿ, ಹಿಂದೆ ಹಿಂದೆ ಮಾಡಿರ್ತಕ್ಕಂಥ ನಮ್ಮ ಹಿರಿಯರಿಗೂ, ಮುಂದೆ ಮಾಡ್ತಕ್ಕಂಥ ನಮಗೂ, ನಮ್ಮ ಎಲ್ಲ ಮಾದಿಗ ಸಮುದಾಯದ ಮುಖಂಡರು ಮತ್ತು ಸರ್ಕಾರಿ ನೌಕರರು ಮತ್ತು ವಕೀಲರು ನಿಮ್ಮೆಲ್ಲರೂ ನಮ್ಮ ಮೇಲೆ ಆಶೀರ್ವಾದ ಇದ್ರೆ ಈ ಹೋರಾಟವನ್ನು ಯಾವಾಗಲೂ ಜಾರಿಯಾಗುವವರೆಗೆ ಕೈ ಬಿಡೋದಿಲ್ಲ ಅಂತ ನಿಮಗೆ ಮಾತು ಕೊಡ್ತಾ ಜೈ ಭೀಮ್.
ಜೈ ಭೀಮ್, ಜೈ ಕರ್ನಾಟಕ.